ಅವರಿಗೆ ಈ ಒಂದು ಭಾಗದ ಸಮಸ್ತ ನಾಗರಿಕರ ಪರವಾಗಿ, ಎಲ್ಲ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳ ಪರವಾಗಿ ನಾನು ಸ್ವಾಗತ ಮಾಡಿಕೊಳ್ಳ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಪಡೆದಿರುವ ಶ್ರೀ ಶಿವಬಸವ ಮಹಾಸ್ವಾಮಿಗಳು ಸಲ್ಲಿಸುತ್ತೇನೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಶ್ರೀ ಪ್ರಭುಕುಮಾರ ಶಿವಾಚಾರ್ಯ ಮಹಾಸ್ವಾಮಿಗಳು, ಶ್ರೀ ಪಟ್ಟದೇವರು ಹಿರೇಮಠ ಕೋಲಾರ್ ಬೇಲೂರು ಅವರಿಗೆ ಕೂಡ ನಾನು ಸ್ವಾಗತವನ್ನು ಮಾಡಿ, ಅಧ್ಯಕ್ಷತೆಯನ್ನು ವಹಿಸಿರುವ ಈ ಭಾಗದ ಬಸವನ ಬಾಗೇವಾಡಿ ಮತಕ್ಷೇತ್ರ ಜನಪ್ರಿಯ ಶಾಸಕರು, ಅಭಿವೃದ್ಧಿಪರ ನಾಯಕರಾಗಿರುವ ಶ್ರೀ ಶಿವಾನಂದ ಪಾಟೀಲ್ ಅವರು, ಮಾನ್ಯ ಸಚಿವರು, ಮತ್ತು ಸಕ್ಕರೆ ಹಾಗೂ ಕೃಷಿ ಮಾರುಕಟ್ಟೆ ಇಲಾಖೆ, ಕರ್ನಾಟಕ ಸರ್ಕಾರ ಅವರಿಗೆ ಕೂಡ ಸ್ವಾಗತವನ್ನು ನಾನು ಮಾಡಿಕೊಳ್ಳುತ್ತೇನೆ.
ಈ ನಾಡಿನ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ತಾಲೂಕಿನ ಪರವಾಗಿ ಗೌರವ ಸಮರ್ಪಣೆ ಆಗ್ತಾ ಇದೆ. ದೂರ ಸರಿದು ನಿಲ್ಕೊಳ್ಳಿ.
ಕಾರ್ಯಕ್ರಮದ ಅಧ್ಯಕ್ಷರು ಹಾಗೂ ಜನಪ್ರಿಯ ಶಾಸಕರಾದ ಮತ್ತು ಮಾನ್ಯ ಸಚಿವರಾದ ಶ್ರೀ ಶಿವಾನಂದ ಪಾಟೀಲ್ ಅವರಿಗೆ ಪಟ್ಟಣ ಪಂಚಾಯತಿನ ಅಧ್ಯಕ್ಷರು ಮತ್ತು ಇದರ ಗಣ್ಯರಾದ ಶ್ರೀ ಶಿವಾನಂದ ಪಾಟೀಲ್ ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ ನಡೆಯಲಿದೆ. ಅದಕ್ಕೆ
ಶಿವಕುಮಾರ್ ಸಾಹೇಬ್ರವರು ಅಂತ ಹೇಳಿದಾಗ ನಾಡು ಕಂಡಿರುವ ಶ್ರೇಷ್ಠ ರಾಜಕಾರಣಿ, ವರ್ಷಗಳು ಕರ್ನಾಟಕದ ಅತ್ಯಂತ ಕಿರಿಯ ಶಾಸಕ ಎಂಬ ಹೆಗ್ಗಳಿಕೆಯೊಂದಿಗೆ ರಾಜಕೀಯ ಪ್ರೀತಿಗೆ ನಾವೇನು ಕೊಟ್ಟೆವು, ನಿಮ್ಮೆಲ್ಲರ ಪ್ರೀತಿಯ ಋಣದ ಸಾಲಗಾರ ಅಂತ ಹೇಳ್ತಾ ಜನರು ಪೌರ ಸನ್ಮಾನವನ್ನ ನೆರವೇರಿಸ್ತಾ ಇದ್ದಾರೆ. ಬಂಧುಗಳೇ, ಅದನ್ನ ರಿಮೋಟ್ ಪ್ರೆಸ್ ಮಾಡುವುದರ ಮೂಲಕ ಅನಾವರಣಗೊಳಿಸಬೇಕು ಎನ್ನುವ ವಿನಂತಿಯನ್ನ ನಾಡಿನ ಘನ ಸರ್ಕಾರದ ಉಪಮುಖ್ಯಮಂತ್ರಿಗಳಾಗಿರುವ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರವರಲ್ಲಿ ವಿನಂತಿಸಿಕೊಳ್ತೇವೆ. ನಮಗೆಲ್ಲ ಗೊತ್ತಿರುವ ಹಾಗೆ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ಅಂತ ಹೇಳಿದ್ರೆ ಅಪಾರ ದೈವ ಭಕ್ತಿಯನ್ನ ಹೊಂದಿರುವ ಈ ನೆಲದ ಆಧ್ಯಾತ್ಮಿಕತೆಯ ಸಂಕೇತ. ದೇವರಲ್ಲಿ ನಂಬಿಕೆಯನ್ನ ಇಟ್ಟುವವನು ಬಹುಶಃ ಸೋಲುವ ಉದಾಹರಣೆ.
ಇವತ್ತು ಕೂಡಲ ಸಂಗಮದ ಪ್ರಾಧಿಕಾರವನ್ನು ಇದು ಮಾಡಿದಾಗ ಅವತ್ತು ಇದಕ್ಕೆ ಎಷ್ಟು ಅನುದಾನ ಬೇಕಾಗತ್ತಿ ಅಭಿವೃದ್ಧಿ ಮಾಡ್ಲಿಕ್ಕೆ ಅಂತ ಕೇಳಿದಾಗ 50 ಕೋಟಿ ರೂಪಾಯಿ ಅಂತ ಹೇಳಿದ್ರು. ಅಂದ್ರೆ ಅವಾಗಿನ 30 ಕೋಟಿ ರೂಪಾಯಿ R&R ಇವತ್ತು ಜಮಾ ಆಗಿತ್ತು. ನನಗನ್ಸ್ತದ ಅದಕ್ಕಿಂತ ತಾಕತ್ವಾನ್ ಇವತ್ತ ಶಕ್ತಿ ರಾಜ್ಯದಲ್ಲಿ ಇವತ್ತು ಡಿ ಕೆ ಶಿವಕುಮಾರ್ ಅವ್ರಿಗಿದೆ. ನಮ್ಮದು ರಜತ ಒಗ್ಗಟ್ಟಾಗಿ ಯಾವ ರೀತಿ ಬದುಕ್ತಿದ್ದೀವಿ, ಆ ಬದುಕನ್ನ ನಾವು ನೆನೆಸ್ಕೊಂಡ್ರೆ ಇವತ್ತು ಬಹಳ ದುಃಖ ಆಗ್ತದೆ. ಇವತ್ತು ಯಾಕಂತಂದ್ರ ನಾವು ಮುಳುಗಡೆ ಆಗೋ ಮುಂದ ಅಲ್ಲಿ ಕೇವಲ ನಮ್ಮ ಭೂಮಿಗೆ 3,000 ಪರಿಹಾರನ ಅಷ್ಟೇ ಕೊಡ್ತರು. ಇಡೀ ಊರನ್ನ ನಾವು ಮುಳುಗಡ್ಕೊಂಡಿವಿ. ನಾವೆಲ್ಲ ಕಣ್ಣೀರಿನಲ್ಲಿ ಮುಳುಗಿ ಇವತ್ತು ಹೊಸ ಊರಿಗೆ ನಾವೆಲ್ಲರೂ ಬಂದಿದ್ದೀವಿ. ಇವತ್ತು ಹೊಸ ಊರಿಗೆ ಬಂದ ನಂತರ ಇಲ್ಲಿ ಎಲ್ಲ ಸಾಕಷ್ಟು ಅಭಿವೃದ್ಧಿ ಕೆಲಸಗಳಾಗಬೇಕಾಗಿತ್ತು. ನಮ್ದು ಬಯಸದ ಬಂದ ಬಂದ ಭಾಗ್ಯ ಅನ್ನುವಂಗ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ತಿಕೋಟ ಬಿಟ್ಟ ಬಸವನ ಬಾಗೇವಾಡಿ ಮತಕ್ಷೇತ್ರಕ್ಕೆ ಯಾವಾಗ ಕಾಲಿಟ್ರು ಆ ಅನ್ನ ಕಾಯಕ ಕೈಲಾಸ ಅನ್ನುವಂಗ ಅನ್ನ ಬಸವಣ್ಣನ ವಿನಂತಿ ಮಾಡ್ಕೊಳ್ಳೋದಿಷ್ಟ ಸರ್, ನಮ್ಮಲ್ಲಿ ಬಾಗಲಕೋಟೆ ಜಿಲ್ಲೆ ಮುಳುಗಡೆ ಆಗಿದೆ. ನಿವಾರಿಸಲಿಕ್ಕೆ ಸುಮಾರು ಒಂದು 200 ಎಕರೆಯಷ್ಟು ಜಮೀನನ್ನ ತಾವು ಮಾಡಿಕೊಟ್ರೆ ನಾವೆಲ್ಲರೂ ಪ್ರತಿಯೊಬ್ಬರು ಕೂಡ ಮನೆಯಲ್ಲಿ ತಮ್ಮ ಫೋಟೋಗಳನ್ನು ಹಾಕ್ತಿ ಪೂಜೆ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ಹೆಮ್ಮೆಯಿಂದ ಹೇಳ್ತೀವಿ. ಅದ್ರ ಜೊತೆಗೆ ನಮ್ಮ ಕೋಲಾರ ಪಟ್ಟಣ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಇವತ್ತು ಇನ್ನೂ ನೂರಾರು ಕೋಟಿಗಳ ಅವಶ್ಯಕತೆ ಇದೆ. ಇವತ್ತು ಜಮೀನಿನ ಅಷ್ಟು ಅವಶ್ಯಕತೆ, ಇವತ್ತು ಡ್ರೈನೇಜ್ ಇರ್ಬೋದು, ಅಲ್ಲಿ ಒಳಚರಂಡಿ ಇರ್ಬೋದು, ಎಲ್ಲ ರಸ್ತೆಗಳಿರ್ಬೋದು, ವಿದ್ಯುತ್ಗಳಿರ್ಬೋದು. ಸುಮಾರು ಈಗಾಗಲೇ ಸನ್ಮಾನ್ಯ ಶಿವಾನಂದ ಪಾಟೀಲ್ ಒಂದು ಅದೇ ಒಂದು ಸಮೃದ್ಧ ನಾಡಬೇಕಾಗಿತ್ತಂದ್ರೆ ಇನ್ನೂ ನೀರಾವರಿ ಕೆಲಸಗಳು ಇನ್ನೂ ಸಾಕಷ್ಟು ಇವತ್ತು ಆಗ್ಬೇಕಾಗಿದೆ. ಇವತ್ತು ಸನ್ಮಾನ್ಯ ಶಿವಾನಂದ ಪಾಟೀಲ್ ಆಸಕ್ತಿಯಿಂದ 0 to 10 ಕಾಮಗಾರಿ ಮುಕ್ತಾಯ ಸುಮಾರು 70 ಕಿಲೋಮೀಟರ್ಗಳವರೆಗೆ ಇವತ್ತು ಲಕ್ಷಾಂತರ ಎಕರೆಗೆ ನೀರಾವರಿ ಕೊಟ್ಟಿರ್ತಕ್ಕಂಥ ಹರಿಕಾರ ಸನ್ಮಾನ್ಯ ಶಿವಾನಂದ ಪಾಟೀಲ್ರು ಇವತ್ತು ನೀವು ಹಿಂದಕ್ಕೆ ಒಂದು ಮಾತನ್ನ ನಾವು ಕೇಳಿದೀವಿ. SM Jamdar ತಾಕತ್ ಇರ್ತಕ್ಕಂಥ, ಶಕ್ತಿ ಇರ್ತಕ್ಕಂಥ ರಾಜ್ಯದ ಉಪಮುಖ್ಯಮಂತ್ರಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ DK Shivakumar ಅವರು ಅಂತಕ್ಕಂಥ ಮಾತನ್ನು ಕೂಡ ಬಹಳ ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು. ಯಾಕಂತಂದ್ರೆ ಅವ್ರು ಎಲ್ಲಿ ಕಾಲಿಡ್ತಾರೋ ಅಲ್ಲಿ ಅಭಿವೃದ್ಧಿ. ಇವತ್ತು ಕನಕಪುರದಲ್ಲಿ ನಾವು ಕೇಳ್ತೀವಿ, ಇವತ್ತು ಸಾಕಷ್ಟು ಅಭಿವೃದ್ಧಿಯನ್ನು ಕೂಡ ಇವತ್ತು ಮಾಡಿದ್ದಾರೆ. ಆ ದಿಶೆಯಲ್ಲಿ ಇನ್ನೂ ಹೆಚ್ಚಿನ ಅನುದಾನವನ್ನ ನಮ್ಮ ಕಷ್ಟಗಳನ್ನ ಇವತ್ತ ನಿವಾರಣೆ ಅವರು ಮಾಡ್ತಾರೆ ಅಂತೇಳಿ ಪ್ರಾಸ್ತಾವಿಕ ಮಾತನಾಡಲಿ ಅವಕಾಶ ಕೊಟ್ಟಿರ್ತಕ್ಕಂಥ ವೇದಿಕೆ.
ಧನ್ಯವಾದಗಳನ್ನ ಸಮರ್ಪಿಸ್ತಾ, ಬಹುಶಃ ಇದೀಗ ಕಾರ್ಯಕ್ರಮದ ವೇದಿಕೆಯನ್ನು ಉದ್ದೇಶಿಸಿ ಮಾನ್ಯ ಮಾಜಿ ಸಚಿವರಾಗಿರುವ SR Patil ಸಾಹೇಬರವರು ವೇದಿಕೆಯನ್ನು ಉದ್ದೇಶಿಸಿ ಎರಡು ಮಾತುಗಳನ್ನ ಆಡಬೇಕು ಅಂತ ವಿನಂತಿಸಿಕೊಳ್ತೇವೆ. ಜನರನ್ನ ಪ್ರೀತಿಯನ್ನ ಗಳಿಸಿರುವ ಈ ಜಿಲ್ಲೆಯ ಟೀಕೆ ಟಿಪ್ಪಣಿಗಳಿಲ್ಲದೆ ಕೇವಲ ಕಾಯಕದ ಬಗ್ಗೆ ವಿಚಾರ ಮಾಡುವ ಬಸವಣ್ಣನವರ ಕಾಯಕ ಪ್ರಿಯ ರಾಜಕಾರಣಿ ಅಂತಿದ್ರೆ ಅದು ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್ ಸಾಹೇಬರವರು ಅಂತ ಹೇಳೋದಕ್ಕೆ ಹೆಮ್ಮೆ ಇದೆ, ಅಭಿಮಾನ ಇದೆ. ಮಾನ್ಯರಿಗೆ ನಾವು ಅಭಿನಂದನೆಗಳನ್ನ ಸಲ್ಲಿಸ್ತಾ ಕಾರ್ಯಕ್ರಮಗಳನ್ನ ಅನಾವರಣಗೊಳಿಸ್ತಾ ಇರುವ, ಉದ್ಘಾಟನೆಯನ್ನ ನೆರವೇರಿಸ್ತಾ ಇರುವ ಮಾನ್ಯ DK Shivakumar ಸಾಹೇಬ್ರವರು ಇಡೀ ನಾಡಿನ ಅಭಿವೃದ್ಧಿಯ ಕನಸನ್ನ ಹೊತ್ತು ವಿಶೇಷವಾಗಿ ಗ್ರೇಟರ್ ಬೆಂಗಳೂರು ಅನ್ನುವಂತ ವಿಷನ್ ಅನ್ನ ಇಟ್ಕೊಂಡು ಅದನ್ನ ನನಸಾಗಿಸುವ ದಿಶೆಯಲ್ಲಿ ಹಗಲಿರುಳು ಪರಿಶ್ರಮವನ್ನ ಪಡ್ತಾ ಇರುವಂತಹ ಅಪರೂಪದ ನೇತಾರರು. ಅವರಿಗೆ ಈ ಜಿಲ್ಲೆಯ ಪರವಾಗಿ ಮತ್ತೊಮ್ಮೆ ಕೋಲಾರದ ನೆಲದ ಪರವಾಗಿ ತಮ್ಮೆಲ್ಲರ ಜೋರಾದ ಅಭಿಮಾನದ ಚಪ್ಪಾಳೆಗಳ ಮೂಲಕ ಅವರನ್ನ ಗೌರವಿಸಬೇಕು ಅಂತ ವಿನಂತಿಸಿಕೊಳ್ತೇನೆ.
ಈಗ
ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯ ವಿವೇಕದ ಚಪಲಾಚಾರ್ಯ. ತಂದೆಯಂತೆ ಮಗನಿಲ್ಲ, ತಾಯಿಯಂತೆ.